ನಾನು
ಹಾಂ.
ನೀ ಎಷ್ಟು ಬರ್ತೀವಿ?
ಹಾಂ, ಗೊತ್ತಿಲ್ಲ, ಯಾವಾಗ ಬಿಡ್ತಾರೋ ಬರ್ತೀನಿ.
ಹಾಂ.
ಕರೀಲಿಪ್ಪ, ಅವ್ರು ಕರ್ಕೊಂಬ ಅಂತ.
Hello guys, good morning. ಇವತ್ತು Pretham ಗೌಡಂದು ಡ್ಯಾನ್ಸ್ ಅದ. 3 ದಿನ ಮಾಮಾದವ್ರ ಜೊತೆ ಕಂಬೈನ್ ಡ್ಯಾನ್ಸ್ ಮಾಡ್ಬೇಕಂತ 12 ಗಂಟೆಗೆ ಹೋಗ್ಬೇಕು ನಾನು ಅವ್ರ ಸ್ಕೂಲಿಗೆ, SRN Mehta school. ಆದ್ರೆ ಇಲ್ಲೊಂದು ಸ್ವಲ್ಪ ಕೆಲಸ ಐತೆ ನಂದು ನಂದಿಕೂರೊಳಗೆ, ನೀರು ಹೊಡೆಯೋದ, ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗಿತ್ತು. ಆದ್ರೆ 12 ಗಂಟೆಗೆ ನಾನು ಅಲ್ಲಿರ್ಬೇಕು 12 ಗಂಟೆಗೆ. ಆದ್ರೆ ನಾನಿನ್ನೂ ಲೇಟ್ ಆಯ್ತು ಅನ್ಕೋತೀನಿ ನಾನು. ಎಷ್ಟು ಸಮಥಿಂಗ್ 11 ಸಮಥಿಂಗ್ ಆಗೈತೆ ಟೈಮು. ಓ, ಆದಷ್ಟು ಜಲ್ದಿ ಅಲ್ಲಿ ನೀರು ಹೊಡೆದೇ ನಾನು ಸ್ಕೂಲಿಗೆ ಹೋಗಬೇಕು. ಇಲ್ಲ ಅಂದ್ರೆ ಪ್ರೀತಮ್ ಪ್ರಾಬ್ಲಮ್ ಆಗ್ತದೆ ನನಗೆ ಸ್ಕೂಲಿಗೆ ಲೇಟ್ ಮಾಡೋದ್ರ. ನೀರು ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ದೆ ಬಕೆಟಿಂದ. ಬಾವಿಯಿಂದ ನೀರು ಸೇದಬೇಕು, ಅದೊಂದು ದೊಡ್ಡ ಸಮಸ್ಯೆ ಆಗಿಬಿಟ್ಟದೆ ಈಗ. ಫಸ್ಟ್ ಟ್ಯಾಂಕ್ ತುಂಬಬೇಕು, ಅದು ರಾತ್ರಿನೇ ತುಂಬಿಟ್ಟಿದೆ ಅಂತ ಹೇಳಿ ಚಲೋ ಆಯಿತು. ಬಂದ ತಕ್ಷಣ ಹಂಗೆ ಬಕೆಟ್ಲಿಂದ ಟ್ಯಾಂಕ್ಲಿಂದ ತುಂಬ ಈಸಿಲಿಯಾಗಿ ಹೊಡೆದ ನೀರು. ಇಲ್ಲಾಂದ್ರೆ ಬಾವಿಲಿಂದ ಸೇದಿ ಹೊಡೆದಿತ್ತಂದ್ರೆ ಮತ್ತು ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಅದೊಂದು ನೀರು ಹೊಡೆಯೋದು ಕಂಪ್ಲೀಟ್ ಆಯಿತು. ಪ್ರೀತಮಿನ ಸ್ಕೂಲಿಗೆ ಲೇಟ್ ಆಗ್ಯದ, ಹೋಗಬೇಕು. ನಾವು ಊಟನೂ ಮಾಡಿಲ್ಲ, ಬಾ ಯಾಕೋ ಲೇಟ್ ಹಂಗೆ ಕಾಣ್ತದ. ಶೇಟ್, ಊಟ ಟಿಫಿನ್ ಮಾಡಲಾರ್ದೆ ಬಂದೀನಿ. ಸ್ವಲ್ಪ ಸ್ವಲ್ಪ ರೈಸ್ ಅದ, ರೈಸ್ ಅನ್ಕೊಂಡು ಹೋಗ್ಬೇಕಂತ. ಕೈಯೆಲ್ಲ ಹೊಲಸು, ಬಾಯಿ ನೀರು ಭಾಳ ಹೊಲಸು ಹೋಗ್ರಿ ಅಂದ್ರೆ ಪ್ರೀತಮ್ ಹೊಯ್ಕೋತಾನ. ಪ್ರೀತಮ್ ಸ್ಕೂಲಿಗೆ ಬಂದು ಮುಟ್ದ. 20 ನಿಮಿಷ ಬೇಕು ಅಲ್ಲಿಂದ ಇಲ್ಲಿಗೆ ಬರಕ್ಕೆ, 20 ಮಿನಿಟ್ಸ್ ಅಪ್ರಾಕ್ಸಿಮೇಟ್ಲಿ. ನಂದಿಕೂರ್ಲಿಂದ ಬರಕ್ಕೆ 20-25. ಹಾಂ, ಫುಲ್ ಡಸ್ಟ್ ಗೀಸ್ಟ್ ಅಪ್ಪ. ಅಲ್ಲ, ಕ್ವಾರಿಯಲ್ಲಿ ಕೇಳಿದೆ, ಅಕಾಡೆಮಿಕ್ ಎಂಟ್ರೆನ್ಸ್ ಹತ್ರ ಹೋಗ್ಬೇಕಂತ.
SRN Mehta school, Kalaburagi. ಹಾಂ, ನಾನು
ಹಾಂ.
ನೀ ಎಷ್ಟಕ್ಕೆ ಬರ್ತೀಯ?
ಹಾಂ, ಗೊತ್ತಿಲ್ಲ, ಯಾವಾಗ ಬಿಡ್ತಾರ ಅವಾಗ ಬರ್ತೀವಿ.
ಹಾಂ,
ಕರೀಲಿಕ್ಕೆ ಬಾ, ಅವ್ರು ಕರ್ಕೊಂಬಾ ಅಂತ ಹೇಳ್ತಾರ್ರಿ, ಅವಾಗ ಬರ್ತಾರೆ.
ನಿಮ್ಮ ಪೇರೆಂಟ್ಸ್ ಎಲ್ಲ ಬಂದಾರ? ನಿಮ್ಮ ಮಾಮ ಯಾರು?
ಬರ್ತಾರೆ ಇನ್ನ.
ಬರ್ತಾರ್ರಿ, ಇನ್ನ ಲೇಟ್ ಅದ.
ಮತ್ತು 12 ಗಂಟೆಗೆ ಬಾ ಅಂತ ಹೇಳಿದ್ರಲ್ಲ,
12 ಗಂಟೆಗೆ ಎಲ್ಲರೂ ಬರ್ತಾರ.
ಈಗ 12:30 ಈಗ ಬರ್ತಾರ್ರಿ ಎಲ್ಲ.
ನೀವು ಎಲ್ಲಿಗೆ ಹೊಂಟಿದ್ರಿ ಈಗ?
ವಾಶ್ರೂಮ್.
ವಾಶ್ರೂಮ್ಗ? ಅಂದ್ರೆ 1 ಗಂಟೆ ಆಗ್ತದೆ, 1:30 ಹಂಗೆ
ಇಲ್ರಿ, ಒಂದರ ತನ ಈಗ ಸ್ಟಾರ್ಟ್ ಮಾಡಕತ್ತಾರ.
ಸ್ಟಾರ್ಟ್ ಮಾಡ್ರಿ. ಆಯ್ತು. ಒಂದು ಹಾಂ, ನಿಮ್ದು ಯಾವ ಕ್ಲಾಸ? ಎಲ್ಲಿ ಬರ್ತದ?
ಮ್ಯಾಲ್.
ಇಲ್ಲಿ ಯಾರು ಹೇಳಂಗೇ ಇಲ್ಲ. ಹಾಂ, ಈ ಕಡೆ ಈಗ ಕ್ಲಾಸಿಗೆ ಹೋಗ್ಬೇಕು ಈಗ.
ಹಾಂ, ಆ ಕಡೆ ನಾವು ಕ್ಲಾಸಿನ ಬಾಜು ಆ ಕಡೆ ಬೇರೆ ಕ್ಲಾಸ್ ಅದ ಮಾಡ್ತಾರೆ.
ಮತ್ತೆ ಸಾಂಗ್ ಹೆಸರಿಂದ
ಹಾಂ, ಗೊತ್ತಿಲ್ಲಪ್ಪ. ಯಾವ್ಯಾವ ಗೊತ್ತಿಲ್ಲ, ಐದೇನೋ ಆರು ಸಾಂಗ್ ಅವ ಮಿಕ್ಸ್, ಅರ್ಧ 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 ಅರ್ಧ.
ಮಿಕ್ಸಾ?
ಹಾಂ, ಫಸ್ಟ್ ಒಂದು ಅರ್ಧ ಸಾಂಗ್, ಆಮೇಲೆ ಇನ್ನೊಂದು ಅರ್ಧ ಸಾಂಗ್, ಆಮೇಲೆ ಇನ್ನೊಂದು ಅರ್ಧ ಸಾಂಗ್, ಆಮೇಲೆ ಇನ್ನೊಂದು ಅರ್ಧ ಸಾಂಗ್.
ಹಾಂ,
ನೀ ಭೀ ಬರ್ತೀನಿ ಕ್ಲಾಸ್ ಹೋಗಿ. ಅದೇ ಸೆವೆನ್ ಸ್ಯಾಟರ್ನ್.
ಇಲ್ಲಿ ಸೆವೆನ್ ಸ್ಯಾಟರ್ನ್ ಎಲ್ಲದ?
ಹಾಂ, ಇದೆ.
ಇದು ಸೆವೆನ್ ಸ್ಯಾಟರ್ನ್ ಇಲ್ಲಿ ಇದಾರೆ ಹುಡುಗರು.
ಹ್ಞೂ.
ಯಾವ ಬೆಂಚಲ್ಲಿ ಇದ್ದ?
ಹಾಂ,
ಯಾವ bench? Third,
fourth, Last second.
fourth. ಹ್ಞೂ ಹ್ಞೂ
ನಮ್ಮ ಮಾಮ. ಗುಡ್ ಆಫ್ಟರ್ನೂನ್ ಸರ್. ಅಲ್ಲಿ ನೋಡಿ, ರಿಚಾರ್ಡ್ ವೆಲ್ಸ್ ಯಾವ ಟೈಮ್ ಆಗನ್
ಇಲ್ಲ.
ಅಲ್ಲಿ ರಿಚಾರ್ಡ್ 1805 ಮತ್ತು 1855.
ಹ್ಞೂ ಜಾನ್.
1805 Richard Wellesley, 1835ನು ರಿಚಾರ್ಡ್ ವೆಲ್ಸ್ಲೆ.
ಹಾಂ,
ನೋಡಿ, ಡ್ಯಾನ್ಸ್ ರೂಮಿಗೆ ಹೋಗ.
ಏನು ಮಾಡ, ಏನಿದ್ದ ಅವನು? ರಿಚರ್ಡ್ ವೆಲ್ಸ್ಲಿ ಏನಿದ್ದ?
ಹಾಂ, ಬ್ರಿಟಿಷ್.
ಇಲ್ಲ, ಏನು ಮಾಡ್ತಿದ್ದ ಅವನು?
ಅದೇ ರೂಲ್ ಮಾಡ್ತಿದ್ದೆ ಇಂಡಿಯಾ.
ಕಡೆದ
ಕೆಳಗೆ ಇಲ್ಲ.
ಜಲ್ದಿ ಬೇಡ ಬ್ರಾಹ್ಮಕ್.
ನಾ ಬರೋದು ಒಬ್ಬನೇ.
ಗೌರಿಪ್ರಿಯಾ, ಗೌರಿಪ್ರಿಯಾ. ಹಾಂ, ಗೌರಿಪ್ರಿಯಾ ಇದ್ದಾಳು.
ಹಾಂ ಸರ್.
ಏನು ಡ್ಯಾನ್ಸ್ ಮಾಡೋದು ನಿಂದು? ನಿಂದೇ ಇದಾ? ಯಾವಾಗ? 10 o'clock, 10 ಡೇಟಿಗೆ. Thank you.